ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಈ ನಾಡಿನ ಆರಾಧ್ಯ ದೈವರಾಗಿರ್ತಕ್ಕಂಥ ಶ್ರೀ ವಿಜಯಮಹಾಂತ ಅಪ್ಪಗಳವರ ಅಡಿದಾವರುಗಳಲ್ಲಿ ಪೊಡಮಟ್ಟು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಗುರುಮಹಾಂತ ಸ್ವಾಮೀಜಿಗಳವರೇ ಹಾಗೂ ಕರ್ನಾಟಕ ರಾಜ್ಯದ ವಿಶ್ವವಿಖ್ಯಾತವಾಗಿರ್ತಕ್ಕಂಥ ಶ್ರೀ ಸಿದ್ದು ಯಾಪಲ್ ಪರ್ವಿಯವರೇ, ETV ಪ್ರಧಾನ ಸಂಪಾದಕರು, ಸಾರಿ, Vachana TV ಪ್ರಧಾನ ಸಂಪಾದಕರು ಗದಗ್ ಅವರೇ ಹಾಗೂ ನಮ್ಮೆಲ್ಲರ ಹಿರಿಯರು ಮಾರ್ಗದರ್ಶಕರು ಆಗಿರತಕ್ಕಂಥ ಆಡಳಿತ ಮಂಡಳಿಯ ಚೇರ್ಮನ್ರಾಗಿರ್ತಕ್ಕಂಥ ಶ್ರೀಯುತ ಶರಣಪ್ಪ ಅಕ್ಕಿಯವರೇ, ನಮ್ಮ ಮಹಾವಿದ್ಯಾಲಯದ IQAC ಸಂಚಾಲಕರಾಗಿರ್ತಕ್ಕಂಥ ಮಾಳ್ಗಿಯವರೇ, ಇವತ್ತಿನ ವಿಶೇಷ ಸಮಾರಂಭದ ಇಡೀ ವರ್ಷದುದ್ದಕ್ಕೂ ಕಾರ್ಯಕ್ರಮಗಳನ್ನು ನಡೆಸುವ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿದ್ಯಾರ್ಥಿ ಒಕ್ಕೂಟದ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಕೆಂಚೇಗೌಡರವರೇ ಹಾಗೂ ಈ ನಮ್ಮ ವಿದ್ಯಾರ್ಥಿ ಒಕ್ಕೂಟದ ಕಾರ್ಯದರ್ಶಿಯಾಗಿರ್ತಕ್ಕಂಥ ಚೈತ್ರ ರಂಗನಗೌಡರವರೇ ಹಾಗೂ ಹಲವಾರು ವೇದಿಕೆಗಳ ಸಂಚಾಲಕರೇ ಹಾಗೂ ಆ ಹಲವಾರು ವೇದಿಕೆಗಳ ಕಾರ್ಯದರ್ಶಿಗಳೇ, ಮಹಾವಿದ್ಯಾಲಯದ ಪ್ರಾಧ್ಯಾಪಕರೇ, ಪ್ರಾಧ್ಯಾಪಕೇತರ ಸಿಬ್ಬಂದಿಯವರೇ ಹಾಗೂ ನಮ್ಮ ವಿಜಯ ಮಹಾಂತೇಶ್ ಸಂಘದ ಗೌರವಾನ್ವಿತ ನಿರ್ದೇಶಕ ಮಂಡಳಿಯೂ ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಹಾಗೂ ಪತ್ರಕರ್ತರೇ, ಎಲ್ಲರನ್ನೂ ಮತ್ತೊಮ್ಮೆ ನಮಸ್ಕರಿಸುತ್ತಾ ಈ ಒಂದು ವಿಶೇಷ ವಿದ್ಯಾರ್ಥಿ ಒಕ್ಕೂಟದ ಕಾರ್ಯಕ್ರಮಕ್ಕೆ ತಮ್ಮನ್ನೆಲ್ಲ ನಮ್ಮ ವಿಜಯ ಮಹಾಂತೇಶ ಸಂಘದ ಹಾಗೂ ನಮ್ಮ ವಿಜಯ ಮಹಾಂತೇಶ್ ಕಲೆ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ಪರವಾಗಿ, ನನ್ನ ಎಲ್ಲ ಪ್ರಾಧ್ಯಾಪಕರ ಪರವಾಗಿ ಮೊಟ್ಟ ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಸ್ವಾಗತಿಸುತ್ತೇನೆ. ಚಪ್ಪಾಳೆ ಬರಬೇಕು. ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ. ಅದಕ್ಕೋಸ್ಕರ ಮೊದಲು ಅವರನ್ನು ಸ್ವಾಗತಿಸಿದೆ. ನಂತರ ಈಗ ನಾವು ನಮ್ಮ ಪೂಜ್ಯಶ್ರೀ ಪರಮಪೂಜ್ಯ ಗುರುಮಹಾಂತ ಅಪ್ಪಗಳವರು ಈ ಶ್ರಾವಣ ತಿಂಗಳಲ್ಲಿ ಅತಿ ಬಿಡುವಿಲ್ಲದ ಒತ್ತಡದಲ್ಲಿಯೂ ಕೂಡ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ಮಹಾವಿದ್ಯಾಲಯದ ಪರವಾಗಿ ಸ್ವಾಗತವನ್ನು ಮಾಡುತ್ತೇವೆ. ಹಾಗೆಯೇ ಶ್ರೀ ಸಿದ್ದು ಯಾಪಲ್ ಪರ್ವಿಯವರು ಕೂಡ ಸುಮಾರು ದೇಶಗಳನ್ನು ಸುತ್ತಿ ಬಿಡುವಿಲ್ಲದ ಕೆಲಸಗಳಲ್ಲಿ ಅವರೂ ಕೂಡ ನಮ್ಮ ಮಹಾವಿದ್ಯಾಲಯಕ್ಕೆ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡು ಬಂದಿದ್ದಾರೆ. ಅವರಿಗೆ ನಮ್ಮ ಮಹಾವಿದ್ಯಾಲಯದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಇನ್ನು ನಮ್ಮ ಪ್ರಾಧ್ಯಾಪಕ ಬಂಧು ಬಳಗ, ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಮಾಡಿ ಈಗ ಈ ಕಾರ್ಯಕ್ರಮದ ಸ್ವಲ್ಪ ವಿಶೇಷತೆ ಬಗ್ಗೆ ತಮಗೆ ಗಮನಕ್ಕೆ ತರಕ್ಕೆ ಬಯಸ್ತೀನಿ. ಏನದು ಅಂತಂದರೆ, ನಮ್ಮ ಮಹಾವಿದ್ಯಾಲಯ 1964ರಲ್ಲಿ 1 ಜೂನ್ 1964ರಲ್ಲಿ ಸ್ಥಾಪನೆಯಾಗಿದೆ. ಇದಕ್ಕಿಂತ ಮೊದಲು 19 ಸೆಪ್ಟೆಂಬರ್ 1963ಕ್ಕೆ ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘ ಸ್ಥಾಪನೆಯಾಯಿತು. ಸಂಘ ಸ್ಥಾಪನೆ ಆದಮೇಲೆ ಈ ಊರಿನ ಹಿರಿಯರು, ಸ್ವಾಮೀಜಿಗಳವರು ಎಲ್ಲರೂ ಕೂಡಿಕೊಂಡು ಒಂದು ಶಿಕ್ಷಣ ಸಂಸ್ಥೆಯನ್ನು ಮಾಡಬೇಕು ಅಂತ ಶುರು ಮಾಡಿದರು.
ಇಂಥ ಒಂದು 60 ವರ್ಷಗಳನ್ನು ಮೀರಿ ಬೆಳೆದಿರ್ತಕ್ಕಂಥ ಈ ಸಂಸ್ಥೆಯಲ್ಲಿ ಇವತ್ತು ನೀವು ವಿದ್ಯಾರ್ಥಿಗಳಾಗಿ ಓದ್ತಾ ಇದ್ದೀರಿ. ಈ 60 ವರ್ಷ ವಸಂತಗಳನ್ನು ಕಳೆದಿರ್ತಕ್ಕಂಥ ಈ ಸಂಸ್ಥೆಯಲ್ಲಿ ಹಲವಾರು ವಿದ್ಯಾರ್ಥಿಗಳು ಓದಿ ಸಾಧಕರಾಗಿ ಬೆಳೆದು ಆಮೇಲೆ ಭಾಳಷ್ಟು ಕ್ಷೇತ್ರಗಳಲ್ಲಿ ನಾವು ಭಾಳ ಸಂದರ್ಭಗಳಲ್ಲೆಲ್ಲ ನಮ್ಮ ಪ್ರಾಧ್ಯಾಪಕರು ಹೇಳ್ತಾರೆ, ಬೆಂಗಳೂರಿಗೆ ಹೋದರೆ ಸಿಗ್ತಾರೆ, ಅಮೇರಿಕಕ್ಕೆ ಹೋದರೆ ವಿದ್ಯಾರ್ಥಿಗಳು ಸಿಗ್ತಾರೆ, ಈ ಮಹಾವಿದ್ಯಾಲಯದಲ್ಲಿ ಓದಿರ್ತಕ್ಕಂಥವ್ರುಗಳು MLA ಆಗಿದ್ದಾರೆ, MPಗಳಾಗಿದ್ದಾರೆ, ಅಥವಾ ಏನಪ್ಪ ಅಂತಂದರೆ ರಾಜ್ಯದ ಮುಖ್ಯಮಂತ್ರಿಗಳ ಸ್ಥಾನದವರೆಗೂ ಹೋಗಿದ್ದಾರೆ, ಹೀಗೆ ACಗಳಾಗಿದ್ದಾರೆ, DCಗಳಾಗಿದ್ದಾರೆ, ಪೊಲೀಸ್ ಅಂತೂ ಸಿಕ್ಕಾಪಟ್ಟೆ ಜನ ಆಗಿದ್ದಾರೆ, ಭಾರತದ ಸೈನ್ಯದಲ್ಲಿ ಸೇರಿದ್ದಾರೆ. ಮೊನ್ನೆ ಒಬ್ಬರು ವಿದ್ಯಾರ್ಥಿ ಬಂದಿದ್ದರು, ಏರ್ಫೋರ್ಸ್ನಲ್ಲಿ ನಾನು ಕಮಾಂಡೆಂಟ್ ಆಗಿದ್ದೀನಿ ಅಂತ ಹೇಳ್ತಾ ಇದ್ರು. ಹೀಗೆ ಒಂದು ಭವ್ಯ ಪರಂಪರೆ ಹೊಂದಿರತಕ್ಕಂಥ ಮಹಾವಿದ್ಯಾಲಯದಲ್ಲಿ ಇವತ್ತು 2025ರ ವಿದ್ಯಾರ್ಥಿ ಒಕ್ಕೂಟದ ಸಮಾರಂಭದಲ್ಲಿ ನೀವೆಲ್ಲರೂ ಸಾಕ್ಷಿಯಾಗಿದ್ದೀರಲ್ಲ, ಇದನ್ನು ನಮ್ಮ ಪರಂಪರೆಯನ್ನು ಯಾವತ್ತೂ ನಾವು ನೆನೆಸ್ಕೊಳ್ಬೇಕು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಇಂಥ ಒಂದು ಭವ್ಯ ಮಹಾವಿದ್ಯಾಲಯದಲ್ಲಿ ಏನೇನಿದೆ ಅಂತಂದರೆ, ಏನು ಇಲ್ಲ ಅಂತ ಕೇಳೋದು ಒಳ್ಳೇದು ಅನ್ಸುತ್ತೆ ನನಗೆ. ಯಾಕೆ ಇದನ್ನೆಲ್ಲ ನಾವು ಹೇಳ್ತಾ ಇದ್ದೀವಿ ಅಂತಂದರೆ, ನಮ್ಮ ಮಹಾವಿದ್ಯಾಲಯ ಮೊನ್ನೆ ನ್ಯಾಕ್ ಎ ಗ್ರೇಡ್ ಸಂಪಾದನೆ ಮಾಡ್ತು. ಈ ನ್ಯಾಕ್ ಎ ಗ್ರೇಡ್ ಸಂಪಾದನೆ ಮಾಡಬೇಕಾದ್ರೆ ಏನೆಲ್ಲ ಒಂದು ಮಹಾವಿದ್ಯಾಲಯಕ್ಕೆ ಇರಬೇಕಲ್ಲ, ಅವೆಲ್ಲವುಗಳು ನಮ್ಮ ಮಹಾವಿದ್ಯಾಲಯದಲ್ಲಿ ಇದ್ದಾವೆ ಅನ್ನೋದಕ್ಕೋಸ್ಕರನೇ ಆ ಪ್ರಮಾಣ ಪತ್ರ ನಮ್ಗೆ ಕೊಟ್ಟಿದ್ದಾರೆ ಅವರು. ಅಂದರೆ ಏನು, ವಿದ್ಯಾರ್ಥಿಗಳಿಗೆ ಬೇಕಾಗಿರೋ ಮೂಲ ಸೌಲಭ್ಯಗಳು ಎಲ್ಲವನ್ನ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂಥ ಪುಸ್ತಕಗಳು, ಗ್ರಂಥಾಲಯದಲ್ಲಿ ಸುಮಾರು 60,000ಕ್ಕೂ ಹೆಚ್ಚು ಪುಸ್ತಕಗಳಿದ್ದಾವೆ. ಸುಮಾರು 10-20 ಸಾವಿರ ಆನ್ಲೈನ್ ಜರ್ನಲ್ಗಳನ್ನು ನೀವು ಆ್ಯಕ್ಸೆಸ್ ಮಾಡ್ತಕ್ಕಂಥ ಸೌಲಭ್ಯ ಇದೆ. ಇದ್ರ ಜೊತೆಗೆ ಅತಿ ಮುಖ್ಯವಾಗಿ ಒಬ್ಬ ವಿದ್ಯಾರ್ಥಿ ಗ್ರೂಮಿಂಗ್ ಆಗಬೇಕಾದ್ರೆ, ಅಪ್ಸ್ಕಿಲ್ ಮಾಡ್ಕೋಬೇಕಾದ್ರೆ ಏನು ಬೇಕು ಅಂತಂದರೆ ಅವರಿಗೆ ಸಪೋರ್ಟ್ ಸಿಸ್ಟಮ್ಗಳು ಬೇಕು. NCC, NSS, scouts and guides. ಒಬ್ಬ ವಿದ್ಯಾರ್ಥಿ ಬರೀ ಅಕಾಡೆಮಿಕ್ ಆಗಿ ಸಕ್ಸಸ್ಫುಲ್ ಆಗೋದು ಮುಖ್ಯ ಅಲ್ಲ. ಅಕಾಡೆಮಿಕ್ ಪಾರ್ಟ್ ಈಗಾಗಲೇ ನಡೀತಾ ಇದೆ, ಸೆಮೆಸ್ಟರ್ ಇದೆ, ನೀವು ಮಾಡ್ತಾ ಇದ್ದೀರಿ. ಈ ವಿದ್ಯಾರ್ಥಿ ಒಕ್ಕೂಟದ ವಿಶೇಷತೆ ಏನು ಅಂತಂದರೆ, ಇಲ್ಲಿ ಓವರಾಲ್ ಪಠ್ಯದ ಜೊತೆಗೆ ಪಠ್ಯೇತರದಲ್ಲೂ ಕೂಡ ನೀನು ಸಕ್ರಿಯವಾಗಿ ಪಾಲ್ಗೊಳ್ಬೇಕು ಅಂತಕ್ಕಂಥದ್ದು. ಇವತ್ತು ಭಾಳ ಖುಷಿ ವಿಷಯ ಏನು ಅಂತಂದರೆ, ವಿದ್ಯಾರ್ಥಿಗಳು ಭಾಳ ಹುಮ್ಮಸ್ಸಿನಿಂದ ನಿನ್ನೆ ಮೊನ್ನೆಯಿಂದನೂ ಕೂಡ ಕಾಯ್ತಾ ಇದ್ದಾರೆ. ಯಾವಾಗ ಈ ಕಾರ್ಯಕ್ರಮ ಪ್ರಾರಂಭ ಆಯಿತೋ ಮಾಡಬೇಕು ಅಂತ ನಾವು ಆಲೋಚನೆ ಮಾಡಿದ್ವೋ ಅವತ್ತಿನಿಂದ ಕೂಡ ವಿದ್ಯಾರ್ಥಿಗಳಲ್ಲಿ ಒಂದು ಹೊಸ ಚೈತನ್ಯ ನೋಡ್ತಾ ಇದ್ವಿ, ಪ್ರಾಧ್ಯಾಪಕರಲ್ಲಿ ಹೊಸ ಚೈತನ್ಯ ನೋಡ್ತಾ ಇದ್ವಿ. ನಮ್ಮಲ್ಲಿ NCC ಇದೆ. NCCನಲ್ಲಿ 104 ಕೆಡೆಟ್ಗಳು ಭಾಗವಹಿಸ್ಬೋದು ಅದರಲ್ಲಿ. ಅದಕ್ಕೆ ಸಿಕ್ಕಾಪಟ್ಟೆ ಮಿಲ್ಟ್ರಿ ಎಷ್ಟು ಕಾಂಪಿಟೇಷನ್ ನಾವು ನೋಡ್ತಾ ಇದ್ದೀವಿ, ಒತ್ತಡ ಬರ್ತಾ ಇದೆ. ನಿನ್ನೆ ಕಮಾಂಡಿಂಗ್ ಆಫೀಸರ್ ಬಂದಿದ್ದರು, ಅವರಿಗೆ ನಾವು ಹೆಚ್ಚಿನ ಕೆಡೆಟ್ಗಳನ್ನು ಕೊಡೋಕ್ಕೆ ಅವಕಾಶ ಕೊಡಿ ಅಂತ ಕೇಳಿದರೆ ಸಾಧ್ಯ ಇಲ್ಲ ಸರ್, ಇದು ನಿಮಗೆ ಸಿಕ್ಕಿರೋದೇ ಸುದೈವ ಅಂತ ಹೇಳಿದ್ರು. NCC ನಮ್ಮ ಮಹಾವಿದ್ಯಾಲಯದಲ್ಲಿ 1968 69ರಲ್ಲಿ ಶುರುವಾಗಿದೆ. ಭಾಳಷ್ಟು NCCನಲ್ಲಿ ಸಾಧನೆಗಳನ್ನು ಮಾಡಿದ್ದಾರೆ, RDವರೆಗೆ ಹೋಗಿದ್ದಾರೆ. ಲಾಸ್ಟ್ ಪೀರಿಯಡಲ್ಲಿ ನಮ್ಮದು ಬೆಸ್ಟ್ ಕಾಯ್ ಅವಾರ್ಡ್ ಬಂತು ನಮಗೆ NCCಗೆ. ಸ್ಕೌಟ್ಸ್ ಆ್ಯಂಡ್ ಗೈಡ್ಸಿಗೂ ಕೂಡ ಮೂಡುಬಿದಿರೆಗೆ ಸುಮಾರು ವಿದ್ಯಾರ್ಥಿಗಳು ರಾಷ್ಟ್ರಮಟ್ಟದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಆಮೇಲೆ NSS ಕೂಡ ಬೆಸ್ಟ್ NSS officer ಅಂತ ಕೂಡ ನಮ್ಮಲ್ಲಿ ಕೆಲವೊಬ್ಬರಿಗೆ ಬಂದಿದೆ. ಆಮೇಲೆ ಇದಲ್ಲದೆ ನಮ್ಮಲ್ಲಿ ಸೇವೆ ಮಾಡಿರ್ತಕ್ಕಂಥ NSS ಆಫೀಸರ್ಗೆ ರಾಷ್ಟ್ರಮಟ್ಟದ ಪ್ರಶಸ್ತಿ ಬಂತು. ಅನ್ಫಾರ್ಚುನೇಟ್ಲಿ ಅವರು ಇವತ್ತು ನಮ್ಮ ಮಹಾವಿದ್ಯಾಲಯದಲ್ಲಿ ಕೆಲಸ ಮಾಡ್ತಾ ಇಲ್ಲ. ಯಾಕಂತಂದರೆ ಅವರು ಕಾರ್ಯಭಾರ ಇಲ್ಲದೇ ಇರೋದಕ್ಕೋಸ್ಕರ JSS ಧಾರವಾಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಅವರು ಕೂಡ ರಾಷ್ಟ್ರಮಟ್ಟದ NSS ಅಧಿಕಾರಿಯಾಗಿ ಅವಾರ್ಡನ್ನು ತೆಗೆದುಕೊಂಡರು. ಹೀಗೆ ಸಪೋರ್ಟ್ ಸಿಸ್ಟಮ್ಗಳು ನಿರಂತರವಾಗಿ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾವೆ. ಇದ್ರ ಜೊತೆಗೆ ನಮ್ಮಲ್ಲಿ ಸಂಡೇ ಕ್ಲಾಸ್ ಅಂತ ಒಂದು ಮಾಡ್ತಾ ಇದ್ದೀವಿ. ಆ ಸಂಡೇ ಕಾಂಪಿಟೇಟಿವ್ ಎಕ್ಸಾಮ್ಗೋಸ್ಕರ ಲಾಸ್ಟ್ ಸಂಡೇ ಸುಮಾರು 50 ವಿದ್ಯಾರ್ಥಿಗಳು ಭಾಗವಹಿಸಿದ್ರು ಅದರಲ್ಲಿ. ಅಂದರೆ ವಿದ್ಯಾರ್ಥಿಗಳಲ್ಲೂ ಕೂಡ ಒಂದು ಹುಮ್ಮಸ್ಸು. ಏನು ಅಲ್ಟಿಮೇಟ್ಲಿ ನಮ್ಮ ಮಹಾವಿದ್ಯಾಲಯದ ವಿಷನ್ ಏನಿದೆ ಅಂತಂದರೆ ಟು ಇನ್ಕಲ್ಕೇಟ್ ವ್ಯಾಲ್ಯೂಸ್, ಮೌಲ್ಯಗಳನ್ನು, ಸಮಾಜದಲ್ಲಿ ಒಬ್ಬ ಸತ್ಪ್ರಜೆಯ ಆಗ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ ಅಂತಕ್ಕಂಥದ್ದು. ನಮ್ಮ ಮಹಾವಿದ್ಯಾಲಯ ಏನು ಗುರಿ ಇಟ್ಕೊಂಡು ಮಾಡ್ತಾ ಇದೆ ಇದು ಅಂತಂದರೆ ನಮ್ಮ ಮಠದ ಪರಂಪರೆಯನ್ನು, ಶಾಂತಿಯನ್ನು ಬಯಸ್ತಕ್ಕಂಥ, ಸಮೃದ್ಧಿಯನ್ನು ಬಯಸ್ತಕ್ಕಂಥ, ಸಮಾಜ ನಿರ್ಮಾಣದಲ್ಲಿ ಕೆಲಸ ಮಾಡ್ತಕ್ಕಂಥ ಈ ನಿಟ್ಟಿನೊಳಗೆ ನಮ್ಮಲ್ಲಿ ಪ್ಲೇಸ್ಮೆಂಟ್ ಸೆಲ್ ಇದೆ, ಕರಿಯರ್ ಕೌನ್ಸಿಲಿಂಗ್ ಸೆಲ್ ಇದ್ದಾವೆ, ಜಾಬ್ ಓರಿಯೆಂಟ್ ಕೋರ್ಸ್ಗಳನ್ನು ಮಾಡ್ತಕ್ಕಂಥದ್ದಿದೆ, ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಕೂಡ ನಮ್ಮಲ್ಲಿ ಮಾಡ್ತಾ ಇದ್ದೀವಿ. ಆಮೇಲೆ ಭಾಳಷ್ಟು ಪ್ರತಿಭಾವಂತ ಪ್ರಾಧ್ಯಾಪಕರಿದ್ದಾರೆ. ನಮ್ಮಲ್ಲಿ 22 ಜನ ಪರ್ಮನೆಂಟ್ ಫ್ಯಾಕಲ್ಟಿ ಇದ್ದಾರೆ. ಅದರಲ್ಲಿ ಸುಮಾರು 16 ಜನ PhDs ಇದ್ದಾರೆ. ಇನ್ನೂ 4 ಜನ 5 ಜನ ಅವರು PhD ಮಾಡ್ತಾ ಇದ್ದಾರೆ. ಅಂದರೆ ಸಮಗ್ರವಾಗಿ ನಮ್ಮ ಮಹಾವಿದ್ಯಾಲಯ ಹೇಗೆ ಬೆಳೆಯಬೇಕು. ಒಬ್ಬ ಒಂಟಿಯವರು ಹೇಳ್ತಾ ಇದ್ರು ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಸಂಸ್ಥೆ ಅಂತ. ನಮ್ಮಲ್ಲಿ ಒಂದು ಇಂಗ್ಲೀಷ್ ಲ್ಯಾಂಗ್ವೇಜ್ ಲ್ಯಾಬ್ ಮಾಡಿದ್ದೀವಿ ನಾವು 2017ರಲ್ಲಿ. ಯಾರು VCಗಳು ಯಾರೇ ಕಾರ್ಯಕ್ರಮಕ್ಕೆ ಬಂದರೆ ನಾವು ಅಲ್ಲಿ ಕರ್ಕೊಂಡು ಹೋಗ್ತೀವಿ ಅವ್ರಿಗೆ. ಅದನ್ನ ನೋಡಿ ಅವ್ರು ಹೇಳ್ತಾ ಇರೋದೇನು ಅಂತಂದರೆ ಇಡೀ ಭಾರತದಲ್ಲಿಯೇ ಇಲ್ಲ, ಈ ಫ್ಲೂನಲ್ಲೂ ಕೂಡ ಇಲ್ಲ ಅಂತ ಮಾತಾಡ್ತಾರೆ. English and foreign languages university ಹೈದ್ರಾಬಾದ್ನಲ್ಲೂ ಕೂಡ ಇಷ್ಟು ಸುಸಜ್ಜಿತವಾಗಿ ಚೆನ್ನಾಗಿರ್ತಕ್ಕಂಥದ್ದು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಎಲ್ಲವನ್ನ ಪರ್ಟಿಕ್ಯುಲರ್ಲಿ ಫಸ್ಟ್ ಸೆಮೆಸ್ಟರ್ ವಿದ್ಯಾರ್ಥಿಗಳು, BSc 1, BCom 1 and BA 1 ವಿದ್ಯಾರ್ಥಿಗಳು, ಈ ಎಲ್ಲ ಸೌಲಭ್ಯಗಳು ನಿಮಗೆ ಏನಿದಾವೆ ಏನಿಲ್ಲ ಅನ್ನೋದು ಈಗಾಗಲೇ ನಾವು ಒಂದು ಇಂಡಕ್ಷನ್ ಪ್ರೋಗ್ರಾಮ್ ಅಂತ ಮಾಡಿದ್ವಿ, ಓರಿಯೆಂಟೇಷನ್ ಪ್ರೋಗ್ರಾಮ್ ಮಾಡಿದ್ವಿ. ಆ ಕಾರ್ಯಕ್ರಮದಲ್ಲೂ ಭಾಳಷ್ಟು ವಿಷಯಗಳನ್ನು ತಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ಇದಲ್ಲದೆ ಭಾಳ ಸುಂದರವಾಗಿರ್ತಕ್ಕಂಥ ಮಹಾವಿದ್ಯಾಲಯದಲ್ಲಿ ಗಾರ್ಡನ್ ಇದೆ. ಹೊರಗಡೆ ಟೆಂಪ್ರೇಚರ್ ನಮ್ಮ ಬಸವೇಶ್ವರ ಸರ್ಕಲ್ ಹತ್ರ ಹೋದ್ವಿ ಅಂತಂದರೆ ಅಲ್ಲಿ 32 ಡಿಗ್ರಿ ಸೆಲ್ಸಿಯಸ್ ಇದ್ದರೆ ನಮ್ಮ ಮಹಾವಿದ್ಯಾಲಯದ ಆವರಣದಲ್ಲಿ 31 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಅಂದರೆ 1 ಡಿಗ್ರಿ ಸೆಲ್ಸಿಯಸ್ ಏನು ಗ್ಲೋಬಲ್ ವಾರ್ಮಿಂಗದ ಪರಿಣಾಮ ನಮ್ಮ ಮಹಾವಿದ್ಯಾಲಯದಲ್ಲಿ ಕಾಣೋದಿಲ್ಲ. ಅದೆಲ್ಲ ವಿದ್ಯಾರ್ಥಿಗಳೇ ಮಾಡಿರ್ತಕ್ಕಂಥದ್ದು ಇನ್ನೊಂದು ವಿಶೇಷವಾಗಿರೋದು. ಕೆಲವೊಂದಿಷ್ಟು ಗಾರ್ಡನ್ಗಳನ್ನ NSS ವಿದ್ಯಾರ್ಥಿಗಳು ಮಾಡಿದ್ದೀರಿ, ಕೆಲವೊಂದಿಷ್ಟು ವಿದ್ಯಾರ್ಥಿಗಳು NCC ಗಾರ್ಡನನ್ನು ಮಾಡಿದಿರಿ. ಆ ಮೂರು ವಿಭಾಗಗಳನ್ನು ತುಂಬ ಚೆನ್ನಾಗಿ ವಿದ್ಯಾರ್ಥಿಗಳೇ ನೀವು ಮಾಡ್ಕೊಂಡು ಬಂದಿದ್ದೀರಿ. ಇದು ಅಲ್ಲದೆ ನಮ್ಮ ಹಿರಿಯ ವಿದ್ಯಾರ್ಥಿಗಳು, ನಿಮ್ಮ ಹಿರಿಯ ವಿದ್ಯಾರ್ಥಿಗಳು ಏನು ಮಾಡಿದ್ದಾರೆ ಅಂತಂದರೆ 1970ರ ಆಸ್ಪಾಸ್ನಲ್ಲಿ ನಮ್ಮ ಹಾಸ್ಟೆಲ್ ಮುಂದೆ ಒಂದು ಬಾವಿ ತೋಡಿದ್ರಂತೆ. ನಮ್ಮ ಮಹಾವಿದ್ಯಾಲಯದ ಪ್ರಾಧ್ಯಾಪಕರು ವಿದ್ಯಾರ್ಥಿಗಳು ಸೇರಿಕೊಂಡು ಬಾವಿ ತೋಡಿ, ಅವಾಗಿನ ಕಷ್ಟಕಾಲದಲ್ಲಿ 71 ಬರಗಾಲದ ಪೀರಿಯಡ್ ಅದು, ಆ ಕಾಲಘಟ್ಟದಲ್ಲಿ ಬಾವಿಯನ್ನು ತೋಡಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇದ್ರ ಜೊತೆಗೆ ಏನಪ್ಪ ಅಂತಂದರೆ ನಮ್ಮದೊಂದು ಆನ್ ಪಾರ್ ವಿತ್ ಸ್ಟೇಡಿಯಂ ಲೆಕ್ಕಕ್ಕೆ ಇರತಕ್ಕಂಥ ಆರ್ ವೀರಮಣಿ ಗ್ರೌಂಡ್ ಇದೆ, ಪ್ಲೇ ಗ್ರೌಂಡ್ ಇದೆ. ಆ ಪ್ಲೇ ಗ್ರೌಂಡು ಕೂಡ ಪ್ರಾಧ್ಯಾಪಕರು ಮತ್ತು ಶ್ರೀಯುತ ವೀರಮಣಿಯವರ ಸಹಕಾರದಲ್ಲಿ ಮಾಡಿದ್ದಾರೆ ಅಂತ ನಾವೆಲ್ಲ ಕೇಳಿದ್ದೀವಿ. ಇದು ಒಂದು ಭವ್ಯ ಪರಂಪರೆ, ಇತಿಹಾಸ ನಮ್ಮ ದೇಶಕ್ಕೆ ಹೇಗಿದೆಯೋ ಹಾಗೆ ನಮ್ಮ ಮಹಾವಿದ್ಯಾಲಯಕ್ಕಿದೆ, ನಮ್ಮ ಸಂಘಕ್ಕಿದೆ. ಇಂಥ ಒಂದು ಭವ್ಯವಾಗಿರ್ತಕ್ಕಂಥ ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡೋದಕ್ಕೂ ಹೆಮ್ಮೆ ಪಡುವಂಥದ್ದಿದೆ, ನೀವೆಲ್ಲರೂ ಓದ್ತಾ ಇರೋದಕ್ಕೆ ಹೆಮ್ಮೆ ಪಡ್ತಕ್ಕಂಥದ್ದಿದೆ. ಇಂಥ ಒಂದು ಮಹಾವಿದ್ಯಾಲಯದಲ್ಲಿ 3 ವರ್ಷಗಳವರೆಗೆ ನೀವು ಇದ್ರ ಜೊತೆಗೆ ನಮ್ಮಲ್ಲಿ PG ಕೂಡ ಇದೆ, MSc mathematics ಇದೆ, MA English ಇದೆ, MA Kannada ಕೂಡ ಇದೆ, ಅದ್ರ ಜೊತೆಗೆ MCom ಇದೆ. ಇವು PG ಕೋರ್ಸ್ಗಳಿದ್ದಾವೆ. ಇದ್ರ ಜೊತೆಗೆ ಹಂಪಿ ರಿಸರ್ಚ್ ಸೆಂಟರ್ ಅಂತಿದೆ PhD ಮಾಡೋರಿಗೋಸ್ಕರ. ಈ ವರ್ಷದಿಂದ ಅಲ್ಲಿ ಸುಮಾರು 35 ವಿದ್ಯಾರ್ಥಿಗಳು PhD ಮಾಡೋದಕ್ಕೆ ಬರ್ತಾ ಇದ್ದಾರೆ. ಇದ್ರ ಜೊತೆಗೆ ಬಾಗಲಕೋಟೆ ವಿಶ್ವವಿದ್ಯಾಲಯ ರಿಸರ್ಚ್ ಸೆಂಟರ್ಗೆ ಪ್ರಪೋಸಲ್ ಮ್ಯಾನೇಜ್ಮೆಂಟ್ ಮುಂದೆ ಇದೆ ಈಗ, ಅದು ಕೂಡ ಬಹುಶಃ ಒಪ್ಪಿಗೆ ಸಿಗ್ತಕ್ಕಂಥ ಸಾಧ್ಯತೆಗಳೆಲ್ಲ ಇದ್ದಾವೆ. ಅಂದರೆ ಒಂದು ಸಂಸ್ಥೆ ಅಥವಾ ಒಂದು ಮಹಾವಿದ್ಯಾಲಯ ಅಥವಾ ಒಂದು ಸಂಘ ಹೇಗೆ ಈಗ ಇತ್ತೀಚಿನ ದಿನಗಳಲ್ಲಿ ಏನು ಕೇಳ್ತಾ ಇದ್ದಾರೆ ಅಂತಂದರೆ CSR ಅಂತ ಕೇಳ್ತಾ ಇದ್ದಾರೆ, ಕಂಪನಿ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ಹಂಗೆ ನಮ್ಮದೇನಿದೆ ಅಂತಂದರೆ ISR ಅಂತಿದೆ, ಇನ್ಸ್ಟಿಟ್ಯೂಷನಲ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ನಾವೇನು ಮಾಡ್ತಾ ಇದ್ದೀವಿ, ಸಮಾಜಕ್ಕೆ ನಾವು ಏನು ಕೊಡ್ತಾ ಇದ್ದೀವಿ, ನಮ್ಮ ಸಂಸ್ಥೆ ಏನು ಕೊಡ್ತಾ ಇದೆ, ನಮ್ಮ ವಿದ್ಯಾರ್ಥಿಗಳು ಏನು ಕೊಡ್ತಾ ಇದ್ದಾರೆ, ಇದೆಲ್ಲ ಭಾಳ ಮ್ಯಾಟರ್ ಆಗುತ್ತೆ. ಇದು ಹೇಗೆ ಅಂತಂದರೆ ಹನಿ ಹನಿ ಕೂಡಿದರೆ ಸಾಗರವಾಗುತ್ತದೆ. ಹಾಗೆ ನಾವೆಲ್ಲರೂ ಇಂಥ ಮಹಾವಿದ್ಯಾಲಯಗಳು ಸೇರಿಕೊಂಡು ನಾವು ಕೆಲಸ ಮಾಡಿದ್ವಿ ಅಂತಂದರೆ ಭವ್ಯ ಭಾರತದ ಕನಸು ಆಗತ್ತೆ. ಭಾರತ ಈಗ ಆರ್ಥಿಕವಾಗಿ 4ನೇ ಬಹುದೊಡ್ಡ ರಾಷ್ಟ್ರ ಅಂತ ಆಗ್ತಾ ಇದೆ. ಅಮೇರಿಕಾದಂಥ ರಾಷ್ಟ್ರಗಳು ನಮಗೆ ಏನಪ್ಪ ಅಂತಂದರೆ ಚಾಲೆಂಜ್ ಆಗ್ತಾ ಇದ್ದಾವೆ, ನಮ್ಮ ಮೇಲೆ ಟ್ಯಾಕ್ಸ್ ಹೆಚ್ಚಾಗ್ತಾ ಇದ್ದಾರೆ. ಅದಕ್ಕೆ ಭಾರತ ಪ್ರತಿತಂತ್ರ ಏನು ಮಾಡಬೇಕು, ನೀನು ಓದ್ತಾ ಇರೋ ಪೊಲಿಟಿಕಲ್ ಸೈನ್ಸಿನ ಹುಡುಗ ಯಾವ ರೀತಿಯಾಗಿ ಬೆಳೀಬೋದು. ನಮ್ಮ ಫಾರಿನ್ ಮಿನಿಸ್ಟ್ರಿ ಏನಿದಾರಲ್ಲ ಜೈಶಂಕರ್ ಅವರು, he is MA political science. ಭಾಳಷ್ಟು ಜನರು ಏನಪ್ಪ ಅಂತಂದರೆ ಓದಿಕೊಂಡವರು, ಅವರೆಲ್ಲ ದೊಡ್ಡ ಸಾಧಕರಾಗಿದ್ದಾರೆ. ಅದರ ಮೆಟ್ಟಿಲುಗಳು ಅಂತಂದರೆ ಈ ನಮ್ಮ ಮಹಾವಿದ್ಯಾಲಯ 3 ವರ್ಷದ ಕೋರ್ಸು, PG ಕೋರ್ಸ್ಗಳು, ರಿಸರ್ಚ್ ಸೆಂಟರ್ಗಳು, ಇವೆಲ್ಲ ಸಮಗ್ರವಾಗಿ ಕೆಲಸ ಮಾಡ್ತವೆ. ಇದ್ರ ಜೊತೆಗೆ ನಮ್ಮ ಊರಿನ ಪಾಲಕರು, ನಮ್ಮ management, all the 4 stakeholders ಅಂತ ನಾವೇನು ಕರಿತೀವಿ, ಅವರೆಲ್ಲರೂ ಇತ್ತೀಚೆಗೆ ಪೇರೆಂಟ್ಸ್ಗಳು ಕೂಡ ಮಹಾವಿದ್ಯಾಲಯಕ್ಕೆ ಬಂದು ಭೇಟಿಯಾಗಿ ಅವರು ನಮಗೆ ಮುನ್ನುಗ್ಗ್ರಿ, ಕೆಲಸ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ತಮ್ಮ ಮಕ್ಕಳ ಬಗ್ಗೆ ಏನೆಲ್ಲ ಪ್ರೋಗ್ರೆಸ್ ಇದೆ ಕೇಳ್ತಾ ಇದ್ದಾರೆ. ಇದು usually it happens in LKG, UKG classes. ನಿಮಗೆ ಗೊತ್ತಿಲ್ಲದೇನೆ ನಿಮ್ಮ ಪೇರೆಂಟ್ಸ್ ನಮಗೆ ಬಂದು ಭೇಟಿ ಆಗ್ತಾ ಇದ್ದಾರೆ. ಅದಕ್ಕೋಸ್ಕರ ವಿದ್ಯಾರ್ಥಿಗಳು ಭಾಳಷ್ಟು ಶಿಸ್ತಿನಿಂದ ಮಹಾವಿದ್ಯಾಲಯದಲ್ಲಿ ಇರಬೇಕು ಅಂತ ಕೇಳ್ತಾ, ಇಂಥ ಒಂದು ಭವ್ಯ ಮಹಾವಿದ್ಯಾಲಯದಲ್ಲಿ ನಾನು ಇತ್ತೀಚೆಗೆ ಮೊನ್ನೆ ಆಗಸ್ಟ್ 1ನೇ ತಾರೀಕಿಗೆ ಪ್ರಾಂಶುಪಾಲನಾಗಿ ಚಾರ್ಜ್ ಕೊಟ್ಟಿದ್ದಾರೆ ಒಂದು ಕೆಲಸ ಮಾಡೋದಕ್ಕೋಸ್ಕರ ನನಗೆ. ಆಮೇಲೆ ನಾವು ಕೂಡ ಏನು ಮಾಡಿದ್ವಿ ಅಂತಂದರೆ, ಇದು ನನ್ನ ಮೊದಲು ಒಕ್ಕೂಟದ ಕಾರ್ಯಕ್ರಮ, ವಿದ್ಯಾರ್ಥಿ ಒಕ್ಕೂಟದ ಕಾರ್ಯಕ್ರಮ. ಅದಕ್ಕೋಸ್ಕರ ವಿದ್ಯಾರ್ಥಿಗಳಲ್ಲಿ ಒಂದು ಬದಲಾವಣೆ ಕಾಣಲಿ ಅಂತ, ಭಾರತ ಯುವಕರ ದೇಶ ಅಂತ ಹೇಳ್ತೀವಿ ನಾವು. ಈ ಇಂಥ ಒಂದು ರಾಷ್ಟ್ರದಲ್ಲಿ ನೀವೆಲ್ಲ ಏನು ಮಾಡಬೇಕು ಅನ್ನೋದಕ್ಕೋಸ್ಕರ ಹೊಸದಾಗಿ ಒಂದು ಪ್ರತಿಜ್ಞಾವಿಧಿ ಮಾಡಿಸೋಣ ಅಂತ ಇದ್ದೀವಿ. ಮೊನ್ನೆ ವ್ಯಸನಮುಕ್ತ ದಿನಾಚರಣೆ ದಿವಸ ಭಾಳಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಆ ಕಾರ್ಯಕ್ರಮಗಳಲ್ಲಿ ನೀವು ಭಾಳ ಹುರುಪಿನಿಂದ ಭಾಗವಹಿಸಿದ್ರಿ. ಮತ್ತು ನಾವು ರಿಸಲ್ಟ್ ಕೊಡೋದಕ್ಕೆ ಸ್ವಲ್ಪ ನೋಡೋಣ ಇವ್ರಿಗೆ ಏನು ಆಸಕ್ತಿ ಇದೆ ಅಂತ ಒಂದು ವಾರ ಕಾಯಿಸಿದ್ವಿ. ದಿನಾಲು ಮೇಷ್ಟ್ರುಗಳಿಗೆ ಬಂದುಬಿಟ್ಟು, ಸರ್ ನನ್ನ ರಿಸಲ್ಟ್ ಏನಾಯಿತು, ಭಾಷಣ ಮಾಡಿದ್ದೀನಿ ನಾನು, ಹೀಗೆಲ್ಲ ವಿದ್ಯಾರ್ಥಿಗಳು ಕೇಳ್ತಾ ಇರೋದು ನೋಡಿದರೆ ನಿಮ್ಮಲ್ಲಿ ಅದೇನು ನಾವು ಕ್ಯೂರಿಯಾಸಿಟಿ, ಕ್ರಿಟಿಕಲ್ ಥಿಂಕಿಂಗ್ ಅಂತ ಏನು ಕರಿತೀವಲ್ಲ, ಒಬ್ಬ ಅಂಡರ್ ಗ್ರ್ಯಾಜುಯೇಟ್ ಲೆವೆಲ್ಗೆ ಬೇಕಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಅದೆಲ್ಲ ತಮ್ಮಲ್ಲಿ ಕಾಣ್ತಾ ಇದೆ. ಆ ಹುರುಪನ್ನು ಯಾವತ್ತೂ ಕಳೆದುಕೊಳ್ಳದೆ ಈ ಮಹಾವಿದ್ಯಾಲಯದ ಹೆಸರನ್ನು ತರ್ತಾ ಭಾರತದ ಹೆಸರನ್ನು ತರಲಿ ಅಂತ ಹೇಳ್ತಾ ಪ್ರಾಸ್ತಾವಿಕವಾಗಿ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು.